ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಈ ಭಾಗದಲ್ಲಿ ತುಳಸೀದಾಸರು ಅಪರೂಪಕ್ಕೆ ರಾಮಚರಿತಮಾನಸದಲ್ಲಿ ಮಾತ್ರವೇ ಕಂಡುಬರುವಂತಹ ಶ್ರೀರಾಮಚಂದ್ರನು ಚಿತ್ರಕೂಟದ ಕಡೆಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಎದುರಾದ ತಾಪಸಿಯೊಬ್ಬನ ಪ್ರಸಂಗವನ್ನು ಹೇಳುತ್ತಾರೆ. ಈ ತಾಪಸಿ ಯಾರು ಎಂಬುದನ್ನು ನಿಗೂಢವಾಗಿಯೇ ಬಿಟ್ಟಿದ್ದಾರೆ. ಕೆಲವರ ಪ್ರಕಾರ ಸ್ವಯಂ ತುಳಸೀದಾಸರೇ ತಮ್ಮ ಧ್ಯಾನ ಸ್ಥಿತಿಯಲ್ಲಿ ಶ್ರೀರಾಮಚಂದ್ರನನ್ನು ಆ ಕಾಲದಲ್ಲಿ ಹೋಗಿ ಕಂಡಿದ್ದರೆ. ಅದೇ ಸಮಯದಲ್ಲಿ ಅಲ್ಲಿಗೆ ಓರ್ವ ತಾಪಸಿ ಬಂದನು. ಅಂದರೆ ರಾಮ, ಲಕ್ಷ್ಮಣ, ಸೀತೆ ಗುಹನೊಂದಿಗೆ ಚಿತ್ರಕೂಟದ ಕಡೆಗೆ ಸಾಗುತ್ತಿರುವ ಸಮಯದಲ್ಲಿ ಆ ತಾಪಸಿಯು ತೇಜಃಪುಂಜವಾಗಿದ್ದು ಯುವಕನಾಗಿದ್ದು ಸುಂದರ ಕಾಯನಾಗಿದ್ದನು. ಅವನ ಬಗೆಗೆ ಕವಿಗೂ ಏನೂ ಅರಿಯದು, ಅಥವಾ ಆತ ತನ್ನ ಪರಿಚಯ ಮಾಡಿಕೊಡಲೊಲ್ಲದ ಓರ್ವ ಕವಿಯಾಗಿರಬೇಕು. ಅವನು ಬೈರಾಗಿಯ ವೇಷದಲ್ಲಿದ್ದನು. ಮನ ವಚನ ಕಾಯಗಳಿಂದ ಶ್ರೀರಾಮಚಂದ್ರನ ಪ್ರೇಮಿಯಾಗಿದ್ದನು. ತನ್ನ ಇಷ್ಟದೈವವನ್ನು ಕಂಡು ಅವನ ಕಣ್ಣುಗಳು ತುಂಬಿ ಬಂದವು. ಶರೀರ ರೋಮಾಂಚಿತವಾಯಿತು. ಅವನು ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅವನ ಪ್ರೇಮ ವಿಹ್ವಲ ದೆಸೆಯು ಅವರ್ಣನೀಯವಾದುದು. ಶ್ರೀರಾಮಚಂದ್ರನು ಪ್ರೇಮದಿಂದ ಪುಲಕಿತನಾಗಿ ಅವನನ್ನು ಎದೆಗಪ್ಪಿಕೊಂಡನು. ಒಬ್ಬ ತಿರುಕನಿಗೆ ಸ್ಪರ್ಶಮಣಿ ದೊರಕಿದಷ್ಟು ಆನಂದ ಆ ತಾಪಸಿಗಾಯಿತು. ಅವರಿಬ್ಬರನ್ನು ಕಂಡವರೆಲ್ಲ ಇವರ ಮಿಲನವು ಪ್ರೇಮ ಮತ್ತು ಪರಮಾರ್ಥಗಳೆರಡೂ ಮೈವೆತ್ತಿ ಬಂದಂತಿದೆ ಎಂದು ಹೇಳಿದರು. ಅನಂತರ ಆ ತಾಪಸಿಯು ಲಕ್ಷ್ಮಣನ ಚರಣಗಳಿಗೆ ಎರಗಿದನು. ಸೌಮಿತ್ರಿಯು ಆತನನ್ನು ಎಬ್ಬಿಸಿ ಪ್ರೇಮದಿಂದ ಅಪ್ಪಿಕೊಂಡನು. ಬಳಿಕ ತಾಪಸಿಯು ಸೀತಾದೇವಿಯ ಚರಣ ಧೂಳನ್ನು ಮಸ್ತಕದಲ್ಲಿ ಹೊತ್ತುಕೊಂಡನು. ಆಕೆಯು ಅವನನ್ನು ಸಣ್ಣ ಮಗುವೆಂದು ಬಗೆದು ಹರಸಿದಳು. ಮತ್ತೆ ನಿಷಾದರಾಜನು ಆ ತಾಪಸಿಯನ್ನು ಶ್ರೀರಾಮನ ಪ್ರೇಮಿಯೆಂದು ತಿಳಿದು ನಮಸ್ಕರಿಸಿದನು. ಹಾಗೂ ಅವನೊಡನೆ ಹರ್ಷದಿಂದ ಕೂಡಿದ್ದ ಹರ್ಷದಿಂದ ಕೂಡಿದನು. ಆ ತಪಸ್ವಿಯು ತನ್ನ ಕಣ್ಣೆಂಬ ಎರಡೂ ದೊನ್ನೆಗಳಿಂದ ಶ್ರೀರಾಮನ ಸೌಂದರ್ಯ ಸುಧೆಯನ್ನು ಪಾನ ಮಾಡತೊಡಗಿದನು. ಹಸಿದ ವ್ಯಕ್ತಿಗೆ ಸುಭೋಜ್ಯ ಸಿಕ್ಕಿದಷ್ಟು ಆತನಿಗೆ ಆನಂದವಾಯಿತು. ಇತ್ತ ಹಳ್ಳಿಯ ಸ್ತ್ರೀಯರು ಮಾತನಾಡಿಕೊಳ್ಳುತ್ತಿದ್ದರು, ಸಖಿ, ಇಂತಹ ಸುಂದರ ಸುಕುಮಾರ ಬಾಲಕರನ್ನು ಕಾಡಿಗೆ ಕಳಿಸಿದ ಆ ತಂದೆ ತಾಯಂದಿರು ಎಂತಹ ಕಠಿಣ ಹೃದಯರು. ಶ್ರೀ ಸೀತಾರಾಮ ಲಕ್ಷ್ಮಣರ ಅಂದ ಚಂದವನ್ನು ಕಂಡು ಎಲ್ಲ ಸ್ತ್ರೀ ಪುರುಷರು ಪ್ರೇಮ ಪರವಶರಾಗಿ ವ್ಯಾಕುಲ ಚಿತ್ತರಾದರು.
ಆಗ ರಘುವೀರನು ಸಖನಾದ ಗುಹನಿಗೆ ಅನೇಕ ವಿಧದಿಂದ ಸಮಾಧಾನ ಮಾಡಿ ಮನೆಗೆ ಮರಳುವಂತೆ ತಿಳಿಸಿದನು. ಶ್ರೀರಾಮನ ಅಪ್ಪಣೆಯನ್ನು ಶಿರಸ ವಹಿಸಿ ತನ್ನ ಮನೆಗೆ ಹಿಂದಿರುಗಿದನು. ಅನಂತರ ಸೀತಾ ರಾಮ ಲಕ್ಷ್ಮಣರು ಅಂಜಲಿ ಬದ್ಧರಾಗಿ ಯಮುನೆಗೆ ಪ್ರಣಾಮ ಮಾಡಿ ಆ ರವಿ ತನುಜೆಯ ಮಹಿಮೆಯನ್ನು ಕೊಂಡಾಡುತ್ತಾ ಅವರು ಮೂವರು ಆನಂದದಿಂದ ಮುಂದುವರೆದರು. ಹಾದಿಯಲ್ಲಿ ಅವರಿಗೆ ಅನೇಕ ಪಯಣಿಗರು ಜೊತೆಯಾಗುತ್ತಿದ್ದರು. ಅವರೆಲ್ಲರೂ ಆ ಸೋದರರನ್ನು ಕಂಡು ಪ್ರೇಮದಿಂದ ಕೇಳುತ್ತಿದ್ದರು, ನಿಮ್ಮಲ್ಲಿರುವ ರಾಜಲಕ್ಷಣಗಳನ್ನು ನೋಡಿ ನಾವು ವಿಚಾರಪರರಾಗಿ ದುಃಖಿತರಾಗಿದ್ದೇವೆ. ಇಂತಹ ರಾಜಚಿಹ್ನೆಗಳಿಂದ ಒಡಗೂಡಿದ ನೀವು ಕಾಲ್ನಡಿಗೆಯಿಂದ ನಡೆದುಕೊಂಡು ಹೋಗುತ್ತಿರುವುದನ್ನು ನೋಡಿದರೆ ಜ್ಯೋತಿಷ್ಯ ಶಾಸ್ತ್ರವು ಸುಳ್ಳೇ ಇರಬೇಕು ಎಂದು ನಮಗನಿಸುತ್ತದೆ. ಇದಾದರೂ ಭಯಂಕರವಾದ ದಟ್ಟವಾದ ಅಡವಿ, ಎತ್ತರವಾದ ಪರ್ವತಗಳ ನಡುವೆ ದುರ್ಗಮವಾದ ದಾರಿ. ಅದೂ ಅಲ್ಲದೆ ನಿಮ್ಮ ಜೊತೆಯಲ್ಲಿ ಓರ್ವ ಸುಕುಮಾರಿಯೂ ಇದ್ದಾಳೆ. ಕರಿ ಕೇಸರಿಗಳಿಂದ ಕೂಡಿದ ಭಯಾನಕ, ಅಂದರೆ ಆನೆ ಸಿಂಹಗಳಿಂದ ಕೂಡಿದ ಭಯಾನಕ ಈ ಕಾಡನ್ನು ನೋಡುವುದು ಕಷ್ಟ. ತಮ್ಮ ಅಪ್ಪಣೆಯಾದರೆ ನಾವು ನಿಮ್ಮ ತಮ್ಮ ಜೊತೆಗೆ ಬರುತ್ತೇವೆ. ತಾವು ಎಲ್ಲಿಯವರೆಗೆ ಹೋಗುವಿರೋ ಅಲ್ಲಿಯವರೆಗೆ ನಿಮ್ಮ ಜೊತೆಗಿದ್ದು ಅನಂತರ ನಿಮಗೆ ಮಣಿದು ಮರಳುತ್ತೇವೆ. ಈ ಪ್ರಕಾರ ಆ ಪಯಣಿಗರು ಪ್ರೇಮ ಪರವಶರಾಗಿ ಪುಲಕಿತರಾಗಿ ಪ್ರೇಮಾಶ್ರುಲೋಚನರಾಗಿ ಅವರನ್ನು ಬೇಡಿಕೊಳ್ಳುತ್ತಾರೆ. ಆದರೆ ದಯಾಸಾಗರನಾದ ಶ್ರೀರಾಮನು ವಿನಯದಿಂದೊಡಗೂಡಿದ ಮಧುರ ವಚನಗಳಿಂದ ಅವರನ್ನು ಹಿಂದಕ್ಕೆ ಕಳಿಸಿಕೊಡುತ್ತಾನೆ. ಸೀತಾ ರಾಮಲಕ್ಷ್ಮಣರ ದಾರಿಯಲ್ಲಿದ್ದ ಊರು ಹಳ್ಳಿ ಕೊಪ್ಪಲುಗಳನ್ನು ಕಂಡು ನಾ ನಾಗರ ಅಮರರ ನಗರಗಳು ಕೂಡ ಹಿಗ್ಗಿ ಅವುಗಳ ಸೌಭಾಗ್ಯಕ್ಕೆ ಮತ್ಸರಿಸಿ ಇಂತು ಹೇಳುತ್ತವೆ: ಯಾವ ಪುಣ್ಯಾತ್ಮ ಎಂತಹ ಗಳಿಗೆಯಲ್ಲಿ ಈ ಊರು ಹಳ್ಳಿ ಕೊಪ್ಪಲುಗಳನ್ನು ಸ್ಥಾಪಿಸಿದನು. ಈ ದಿನ ಇವು ಎಷ್ಟೊಂದು ಪುಣ್ಯಮಯವಾದವು, ಧನ್ಯವಾದವು, ಪರಮ ರಮಣೀಯವಾಗಿ ಅವು ಕಂಗೊಳಿಸುತ್ತಿವೆ. ಶ್ರೀರಾಮನ ಚರಣ ಸ್ಪರ್ಶವಾದ ಊರು ಗ್ರಾಮ ಪ್ರದೇಶ ಇಂದ್ರನ ಅಮರಾವತಿಗಿಂತಲೂ ಎಷ್ಟೋ ಹೆಚ್ಚು ಭಾಗ್ಯಶಾಲಿಯು. ದಾರಿಯ ಸನಿಹದಲ್ಲಿ ನೆಲೆಸಿರುವ ಜನರು ಅದೇನು ಪುಣ್ಯವಂತರು. ಸೀತಾ ಲಕ್ಷ್ಮಣ ಸಹಿತ ಶ್ಯಾಮ ಸುಂದರ ರಾಮಚಂದ್ರನನ್ನು ಕಣ್ಣು ತುಂಬ ನೋಡಿದವರನ್ನು ಸುರಪುರದ ನಿವಾಸಿಗಳು ಕೊಂಡಾಡುತ್ತಾರೆ. ಶ್ರೀರಾಮನು ಸ್ನಾನ ಮಾಡಿದ ನದಿ ಸರೋವರಗಳನ್ನು ದೇವ ಸರೋವರಗಳು ದೇವ ನದಿಗಳು ಕೂಡ ಕೊಂಡಾಡುತ್ತವೆ. ಶ್ರೀರಾಮಚಂದ್ರನು ಯಾವ ವೃಕ್ಷದ ಬುಡದಲ್ಲಿ ಕುಳಿತಿರುವನೋ ಆ ಮರವನ್ನು ಕಲ್ಪವೃಕ್ಷವು ಕೊಂಡಾಡುತ್ತದೆ. ಶ್ರೀ ರಘುನಾಥನ ಚರಣ ರಜದ ಸ್ಪರ್ಶದಿಂದ ಭೂದೇವಿಯು ತಾನು ಧನ್ಯಳೆಂದು ಭಾವಿಸುತ್ತಾಳೆ.
ಶ್ರೀರಾಮನು ಪರ್ವತಗಳನ್ನು, ವನಗಳನ್ನು, ಪಕ್ಷಿಗಳನ್ನು ನೋಡುತ್ತಾ ಹೋಗುತ್ತಿರುವಾಗ ಮೋಡಗಳು ಕೊಡೆ ಹಿಡಿದಂತೆ ಕವಿಯುತ್ತಿದ್ದವು. ದೇವತೆಗಳು ಅವನನ್ನು ಹೊಗಳುತ್ತಾ ಹೂಮಳೆಗರೆಯುವರು. ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮನು ಯಾವುದೇ ಹಳ್ಳಿಯನ್ನು ಹಾದು ಹೋಗುವಾಗ ಅವರ ಆಗಮನದ ವಾರ್ತೆಯನ್ನು ಕೇಳಿದ ಕೂಡಲೇ ಮಕ್ಕಳು, ಮುದುಕರು, ನರನಾರಿಯರು ಎಲ್ಲರೂ ತಮ್ಮ ಮನೆ ಮಠ ಕೆಲಸ ಕಾರ್ಯಗಳನ್ನು ಮರೆತು ಅವರನ್ನು ನೋಡಲು ಹೊರಡುತ್ತಿದ್ದರು. ಅವರನ್ನು ದರ್ಶಿಸಿ ತಮ್ಮ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಂಡು ಅವರು ಸುಖಿಗಳಾಗುತ್ತಿದ್ದರು. ಅಣ್ಣ ತಮ್ಮಂದಿರಿಬ್ಬರನ್ನು ಕಂಡು ಎಲ್ಲರೂ ಪ್ರೇಮಾನಂದದಲ್ಲಿ ಮುಳುಗುತ್ತಿದ್ದರು. ಅವರ ಕಣ್ಣುಗಳು ತುಂಬಿ ಬರುತ್ತಿದ್ದವು, ಶರೀರ ಪುಲಕಿತವಾಗುತ್ತಿತ್ತು. ಅವರ ಹರ್ಷಾತಿರೇಕ ಸ್ಥಿತಿಯು ಅವರ್ಣನೀಯವು. ದರಿದ್ರನಿಗೆ ಚಿಂತಾಮಣಿಗಳ ರಾಶಿಯೇ ದೊರೆತಂತೆ ಆನಂದವನ್ನು ಅನುಭವಿಸುತ್ತಿದ್ದರು. ಅವರು ಪ್ರತಿಯೊಬ್ಬರನ್ನೂ ಕರೆದು ಈ ಕ್ಷಣ ನಿಮ್ಮ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಳ್ಳಿ ಎಂದು ಹೇಳುತ್ತಿದ್ದರು. ಅವರಲ್ಲಿ ಕೆಲವರು ಶ್ರೀರಾಮನನ್ನು ನೋಡಿ ಪ್ರೇಮ ಪರವಶರಾಗಿ ಅವನೊಂದಿಗೆ ಹೊರಟೇ ಬಿಟ್ಟರು. ಅವರು ನೇತ್ರಗಳ ಮೂಲಕ ರಾಮನ ಸೌಂದರ್ಯವನ್ನು ತಮ್ಮ ಹೃದಯದಲ್ಲಿ ತಂದಿಟ್ಟುಕೊಂಡು ತನು ಮನ ವಾಣಿಯಿಂದ ಶಿಥಿಲರಾಗುತ್ತಿದ್ದರು. ಅಂದರೆ ಅವರ ಶರೀರ ಮನ ವಾಣಿಗಳ ವ್ಯವಹಾರಗಳೇ ನಿಂತು ಹೋಗುತ್ತಿದ್ದವು. ಕೆಲವರು ಆಲದ ಮರದ ತಣ್ಣೆಳಲನ್ನು ಕಂಡು ಅಲ್ಲಿ ಮೆತ್ತನೆಯ ಹುಲ್ಲು ಹಾಗೂ ಎಲೆಗಳನ್ನು ಹಾಸಿ ಅವರಿಗೆ ಹೇಳುತ್ತಿದ್ದರು, ಕ್ಷಣಕಾಲ ಇಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳಿರಿ, ಮತ್ತೆ ನಿಮ್ಮ ಇಷ್ಟ ಬಂದಂತೆ ಈಗ ಬೇಕಾದರೆ ಹೋಗಿ, ಅಥವಾ ಬೆಳಿಗ್ಗೆ ಬೇಕಾದರೂ ಹೊರಡಬಹುದು. ಮತ್ತೆ ಕೆಲವರು ಬಿಂದಿಗೆಗಳಲ್ಲಿ ನೀರು ತುಂಬಿ ತಂದು ಮಧುರ ವಚನಗಳಿಂದ, ಪ್ರಭು ಸ್ವಲ್ಪ ನೀರನ್ನು ಸ್ವೀಕರಿಸುವಿರಾ ಎಂದು ಕೇಳಿಕೊಳ್ಳುತ್ತಿದ್ದರು. ಅವನ ಪ್ರಿಯ ವಚನಗಳನ್ನು ಕೇಳಿ ಅಪಾರ ಪ್ರೇಮಕ್ಕೆ ಕರುಣಾಳುವಾದ ಶ್ರೀರಾಮನು ಮುಗ್ಧನಾದನು. ಸೀತೆಯು ಬಳಲಿರುವುದನ್ನು ಮನಗಂಡು ಕ್ಷಣಕಾಲ ಆಲದ ಮರದ ನೆರಳಿನಲ್ಲಿ ವಿಶ್ರಮಿಸಿಕೊಂಡರು. ಆಗ ಆನಂದಿತರಾದ ನರನಾರಿಯರು ಸೀತಾರಾಮರ ಚೆಲುವನ್ನು ನೋಡತೊಡಗಿದರು. ಅವರ ಅನುಪಮ ರೂಪ ಆ ಜನರ ಮನೋನಯನಗಳನ್ನು ಲುಪ್ತಗೊಳಿಸಿತು. ಎಲ್ಲರೂ ನಿರ್ನಿಮೇಷ ನಯನರಾಗಿ, ಅಂದರೆ ಕಣ್ಣು ರೆಪ್ಪೆ ಮಿಟುಕದಂತೆ ಚಕೋರದಂತೆ ಶ್ರೀರಾಮಚಂದ್ರನ ಮುಖಚಂದ್ರವನ್ನು ವೀಕ್ಷಿಸತೊಡಗಿದರು. ಶ್ರೀರಾಮನ ತರುಣ ತಮಾಲ ವೃಕ್ಷದ ಕಾಂತಿಯಂತಿರುವ ಶರೀರವನ್ನು ಕಂಡರೆ ಕೋಟಿ ಮನ್ಮಥರು ಕೂಡ ಮೋಹಿತರಾಗುವರು. ವಿದ್ಯುತ್ ಕಾಂತಿಯಿಂದ ಕಂಗೊಳಿಸುವ ಲಕ್ಷ್ಮಣನು ಅಡಿಯಿಂದ ಮುಡಿಯವರೆಗೂ ಚೆಲುವಾಗಿದ್ದಾನೆ, ಚಿತ್ತಾಕರ್ಷಕನಾಗಿದ್ದಾನೆ. ಮುನಿವಲ್ಕಲಗಳನ್ನು ಧರಿಸಿ ಇಬ್ಬರು ಸೋದರರು ಸೊಂಟಕ್ಕೆ ಬತ್ತಳಿಕೆಯನ್ನು ಕಟ್ಟಿಕೊಂಡು ಕರಕಮಲಗಳಲ್ಲಿ ಧನುರ್ಬಾಣಗಳನ್ನು ಧರಿಸಿಕೊಂಡಿರುವರು.
ಅವರ ತಲೆಯ ಮೇಲೆ ಚೆಲುವಾದ ಜಟಾ ಮುಕುಟವಿದ್ದು ವಕ್ಷಸ್ಥಳ, ಭುಜಗಳು, ಕಣ್ಣುಗಳು ವಿಶಾಲವಾಗಿವೆ. ಶರತ್ ಪೂರ್ಣಿಮೆಯ ಚಂದ್ರನಂತೆ ಇರುವ ಅವರ ವದನಗಳ ಮೇಲೆ ಸ್ವೇದ ಬಿಂದುಗಳು ಶೋಭಿಸುತ್ತಿವೆ. ಆ ಮನೋಹರ ಜೋಡಿಯು ವರ್ಣನಾತೀತವು. ಏಕೆಂದರೆ ಚೆಲುವು ಅಪಾರವಾಗಿದೆ, ನನ್ನ ಬುದ್ಧಿಯು ಅಲ್ಪವಾಗಿದೆ. ಅವರೆಲ್ಲರೂ ಶ್ರೀರಾಮ ಲಕ್ಷ್ಮಣ ಸೀತೆಯರ ಚೆಲುವನ್ನು ಮನ, ಬುದ್ಧಿ, ಚಿತ್ತ ಈ ಮೂರನ್ನು ನೆಟ್ಟು ನೋಡುತ್ತಿದ್ದರು. ಪ್ರೇಮ ಪಿಪಾಸುಗಳಾದ ಆ ಗ್ರಾಮೀಣ ಜನರು ದೀಪಶಿಖೆಯನ್ನು ಕಂಡು ಹರಿಣ ಹರಿಣಿಗಳು ಸ್ತಬ್ಧರಾಗುವಂತೆ ತಮ್ಮನ್ನು ತಾವೇ ಮರೆತು ಹೋದರು. ಹಳ್ಳಿಯ ಹೆಂಗಸರು ಏನನ್ನೋ ಕೇಳಬೇಕೆಂದು ಸೀತೆಯ ಬಳಿಗೆ ಹೋಗುವರು, ಆದರೆ ಸಂಕೋಚದಿಂದ ಹೆದರಿ ಸುಮ್ಮನಾಗುವರು. ಅವರು ಮತ್ತೆ ಮತ್ತೆ ಸೀತಾದೇವಿಯ ಚರಣಗಳಿಗೆ ಎರಗಿ ನೇರವೂ ಸರಳವೂ ಆದ ಕೋಮಲ ಮಾತುಗಳನ್ನು ಆಡುವರು. ಎಲೈ ರಾಜಕುಮಾರಿ, ನಮಗೆ ನಿಮ್ಮಲ್ಲಿ ಏನನ್ನೋ ಕೇಳಬೇಕೆಂಬ ತವಕ, ಆದರೆ ಸ್ತ್ರೀ ಸ್ವಭಾವದ ಕಾರಣ ಕೇಳಲು ಭಯವಾಗುತ್ತದೆ. ಒಡತಿ, ನಮ್ಮ ದಿಟ್ಟತನವನ್ನು ಮನ್ನಿಸಿರಿ. ನಾವು ಹಳ್ಳಿಯ ಹೆಣ್ಣು ಮಕ್ಕಳು ಎಂದು ತಿಳಿದು ಅನ್ಯಥಾ ಭಾವಿಸಬಾರದು. ಈ ಇಬ್ಬರು ರಾಜಕುಮಾರರು ಸಹಜ ಸೌಂದರ್ಯ ಲಾವಣ್ಯ ಮೂರ್ತಿಗಳು, ಮರಕತ ಮಣಿಗಳು. ಬಂಗಾರವು ಇವರಿಂದಲೇ ಕಾಂತಿಯನ್ನು ಪಡೆದು ಶೋಭಿಸುತ್ತದೆ. ಇವರಲ್ಲಿ ಇಬ್ಬರ ಶ್ಯಾಮಲ ವರ್ಣವು ಇವರಲ್ಲಿ ಒಬ್ಬರ ಶ್ಯಾಮಲ ವರ್ಣವು ಮತ್ತೊಬ್ಬರಿಗೆ ಗೌರವರ್ಣವೂ ಇದೆ. ಇಬ್ಬರು ಸೋದರರು ಸುಕುಮಾರರು ಶೋಭಾಪುಂಜರು ಆಗಿದ್ದಾರೆ. ಇವರ ಮುಖವು ಶರಚಂದ್ರನಂತೆ ಇದ್ದು ಕಣ್ಣುಗಳು ಶರದೃತುವಿನ ಶರದೃತುವಿನ ಕಮಲದಂತೆ ಇವೆ. ಎಲೈ ಸುಮುಖಿಯೇ, ತಮ್ಮ ಚೆಲುವಿನಿಂದ ಕೋಟಿ ಮನ್ಮಥರಿಗೆ ಮೀರಿದ ಪ್ರಕಾಶವುಳ್ಳ ಇವರು ನಿನಗೆ ಏನಾಗಬೇಕು? ಅವರ ಈ ಪ್ರೇಮಮಯ ವಾಣಿಯನ್ನು ಕೇಳಿ ಸೀತೆಯು ಸಂಕೋಚಗೊಂಡು ಮನಸ್ಸಿನಲ್ಲಿ ಮುಗುಳ್ನಕ್ಕಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.